ಸಾಥ್ ಸಬ್ಕಾ ವಿಕಾಸ್. ನೀವು ಒಂದ್ ಧರ್ಮ ತುಷ್ಟೀಕರಣ ಮಾಡತ್ತೀರಿ, ಅದು ಬಹಳ ದಿನ ಸಿದ್ದರಾಮಯ್ಯ ಅವರು ನಡೆಯುವುದಿಲ್ಲ ಈ ದೇಶದಲ್ಲಿ. ಅದಕ್ಕಾಗಿ ನಿಮ್ದ ಕಾಂಗ್ರೆಸ್ ಅನ್ನುವಂತ ಹೇಳಿ ಹೆಸರಿಲ್ಲ ನಿರ್ಮೂಲನೆ ಆಗಿ ಹೋಗ್ಯದ, ನಿರ್ಮೂಲನೆ ಆಗಿ ಹೋಗ್ಯದ. ಇನ್ನಷ್ಟು ಅಲೆಟ್ ಇಲೆಟ್ ಉಳ್ದದ. ಅದು ಉಳಿಬೇಕಾದ್ರೆ ನೀವು ಹಿಂದುತ್ವಕ್ಕ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಧರ್ಮವನ್ನು ರಕ್ಷಣೆ ಮಾಡುವಂತ ಕೆಲಸ ಈ ಸರ್ಕಾರದಲ್ಲಿರ್ತಕ್ಕಂಥ ಒಂದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಮಾಡ್ಬೇಕು. ಏನು ಹುಚ್ಚುಚ್ಚಾರ ಮಾತಾಡೋದು? ಹಿಂದೂಗಳಂದ್ರೆ ಏನ ಪರಕೀಯರ? ನೀವು ಪಾಕಿಸ್ತಾನ, ಅಫ್ಘಾನಿಸ್ತಾನ, ಐಸಿಸ್ ಕೂಡ ನೀವು ಸಂಪರ್ಕ ಇಟ್ಕೊಂಡ್ರೆ ಈ ದೇಶದೊಳಗ ಅವ್ರನ್ನ ತುಷ್ಟೀಕರಣ ಮಾಡ್ತೀರಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಬಜರಂಗಿ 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 ಬಜರಂಗಿ! ಭಾರತ್ ಮಾತಾ ಕಿ! ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಏನೇ ಬರಲಿ, ಬೇಕೇ! ಹಿಂದೂ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್.
ಹಿಂದೂ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ.
ರಾಮ ವಿರೋಧಿ ಕಾಂಗ್ರೆಸ್ ನೀತಿಗೆ, ಹನುಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ! ರಾಮ ನೀತಿಯನ್ನ ಖಂಡಿಸುತ್ತಿರುವ ಮಂಡ್ಯ ಜಿಲ್ಲಾಧಿಕಾರಿಗೆ, ಮಂಡ್ಯ ಆಡಳಿತಾಧಿಕಾರಿಗೆ ಜೈ ಶ್ರೀ. ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ ಶ್ರೀರಾಮ್! ಭಾರತ್ ಮಾತಾ ಕಿ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಏನೇ ಬರಲಿ, ಬೇಕೇ! ಹಿಂದೂ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್.
ಹಿಂದೂ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯನವರಿಗೆ.